ನಮಸ್ಕಾರ ಸ್ನೇಹಿತರೆ, Kanishka's ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ನಾವು ಪಂಜಾಬಿ ಸ್ಟೈಲ್ನಲ್ಲಿ ಚಟ್ನಿ ಹೇಗೆ ಮಾಡೋದು ನೋಡೋಣ. ನಾವು ಕಾಯಿ, ಕಡಲೆ, ಹಸಿಮೆಣಸು, ಈರುಳ್ಳಿ ಬಳಸಿದ ಹಾಗೆ ಪಂಜಾಬಿ ಸ್ಟೈಲ್ನಲ್ಲಿ ಇದ್ಯಾವುದೂ ಬಳಕೆ ಆಗೋದಿಲ್ಲ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಬಾಣನೆ ಬಾಣಲೆಲ್ಲ ಬಿಸಿ ಮಾಡಿಕೊಂಡು ಅದು ಬಿಸಿ ಆದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನ ಬೇಳೆ ಹಾಕ್ಕೊಳ್ಳೋಣ. ಉದ್ದಿನ ಬೇಳೆ ಇಲ್ಲ ಅಂದರೆ ಉದ್ದಿನ ಕಾಳು ಹಾಕ್ಕೋಬೋದು, ಆದರೆ ಅರ್ಧದಷ್ಟು ಹಾಕ್ಕೊಳ್ಳಿ, ಅದರ ಪ್ರಮಾಣ ಜಾಸ್ತಿ ಆಗುತ್ತೆ. ನಂತರ ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಕಿ ಬಿಸಿ ಮಾಡ್ಕೊಂಡಿದ್ದೀನಿ. ಎರಡು ಹುರಿದ ನಂತರ ಸ್ಟವ್ ಆಫ್ ಮಾಡಿ ಅದಕ್ಕೆ ಐದರಿಂದ ಆರು ಬೆಳ್ಳುಳ್ಳಿ ಎಸಳು, ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹುಳಿ, ಒಂದು ಆರರಿಂದ ಎಂಟು ಬ್ಯಾಡಗಿ ಮೆಣಸು ತೊಗೊಳ್ಳಿ. ಗುಂಟೂರು ಮೆಣಸಿನ್ಕಾಯಿ ತೊಗೊಂಡ್ರೆ ಖಾರ ಆಗುತ್ತೆ, ಅದರಿಂದ ಬ್ಯಾಡಗಿ ತೊಗೊಳ್ಳಿ, ಕಲರು ಚೆನ್ನಾಗಿರುತ್ತೆ. ನಂತರ ಅರ್ಧ ಹೋಳು ಕಾಯಿ ತಗೋಬೇಕು. ಎರಡರಿಂದ ಮೂರು ಕಡ್ಡಿ ಕರ್ಬೇವಿನ ಸೊಪ್ಪು ತಗೊಳ್ಳಿ. ಇದಿಷ್ಟನ್ನು ಮಿಕ್ಸಿ ಜಾರ್ನಲ್ಲಿ ಮಿಕ್ಸಿ ಮಾಡ್ಕೊಳ್ಳೋದಕ್ಕೆ ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ನೀರು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡಿ. ತುಂಬ ನೈಸಾಗೂ ಅಲ್ಲ, ತುಂಬ ತರಿತರಿಯಾಗೂ ಅಲ್ಲದೆ ಇರೋ ಹಂಗೆ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಇದಕ್ಕೊಂದು ಒಳ್ಳೆ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ಎರಡರಿಂದ ಮೂರು ಸ್ಪೂನ್ ಎಣ್ಣೆ ತೊಗೊಂಡಿದ್ದೀನಿ. ನೀವು ತುಪ್ಪ ಬೇಕಾದ್ರೂ ಬಳಸ್ಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ. ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ ಹಾಗೆ ಸ್ವಲ್ಪ ಜೀರಿಗೆ ಹಾಕಿ ಹುರ್ಕೊಳ್ಳಿ. ಇಲ್ಲಿ ಉದ್ದಿನಬೇಳೆ ಯೂಸ್ ಮಾಡಿದ್ರಿಂದ ನಾನು ಸ್ವಲ್ಪ ಇಂಗು ಉಪಯೋಗಿಸ್ತಾ ಇದ್ದೀನಿ. ಪಂಜಾಬ್ ಸ್ಟೈಲಲ್ಲಿ ಇಂಗು ಉಪಯೋಗಿಸಲ್ಲ, ಆದರೆ ನಾವು ಉದ್ದಿನಬೇಳೆ ಹಾಕಿದ್ರಿಂದ ಇಲ್ಲಿ ಇಂಗಿನ ಅವಶ್ಯಕತೆ ಇದೆ ಅಂತ ನಾನು ಹಾಕಿದ್ದೀನಿ. ನೀವು ಆಪ್ಷನಲ್ ಅದು ಸ್ಕಿಪ್ ಮಾಡ್ಕೋಬೋದು. ನಂತರ ಒಣಮೆಣಸಿನ್ಕಾಯಿನ ಒಂದು ಮೂರು ನಾಲ್ಕು ಸಣ್ಣ ತುಂಡುಗಳನ್ನಾಗಿ ಮಾಡಿಕೊಂಡು ಅದನ್ನು ಫ್ರೈ ಮಾಡಿದ್ದೀನಿ ಒಗ್ಗರಣೆಗೆ. ಹಾಗೆ ಕರ್ಬೇವಿನ ಸೊಪ್ಪು ಸಹ ನಾನು ಒಗ್ಗರಣೆಗೆ ಹಾಕ್ಕೊಳ್ತೀನಿ. ನಂತರ ಈ ಒಗ್ಗರಣೆನ ನಾವು ಸ್ವಲ್ಪ ತರಿಯಾಗಿ ಇರೋ ಹಾಗೆ ಮಿಕ್ಸಿ ಮಾಡ್ಕೊಂಡಿರೋವಂಥ ಚಟ್ನಿಗೆ ಹಾಕ್ಕೊಳ್ಳೋಣ. ನೋಡಿ, ಚಟ್ನಿ ರೆಡಿ ಇದೆ. ಇದು ದೋಸೆ, ಇಡ್ಲಿ ಎರಡಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್. ಮಾಮೂಲಿ ಚಟ್ನಿ, ಗ್ರೀನ್ ಚಟ್ನಿಗಳು ಮಾಡಿಕೊಂಡು ನಾವು ಬೋರ್ ಆದಾಗ ಈ ರೀತಿ ಒಮ್ಮೆ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ರುಚಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಅರೋಮಾ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ನಮ್ಮ Kanishka's ವ್ಲಾಗ್ಸ್ನ ಮೊದಲನೇ ಸಲ ನೋಡ್ತಾ ಇದ್ದರೆ ದಯವಿಟ್ಟು ನಮಗೆ ಎನ್ಕರೇಜ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಚಟ್ನಿ ತುಂಬಾ ಚೆನ್ನಾಗಿರುತ್ತೆ, ನಾನು ಕೂಡ ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳಿ. Thank you.